ಮುಗ್ದಿದೆ. ನೀವು ನಿರ್ಮಾಪಕರನ್ನ ಕೇಳಿದ್ರಲ್ಲ ಸರ್, ಮುಗ್ದಿದ್ ಖುಷಿ ಆಯ್ತಾ? ನನಗೆ ತುಂಬಾ ಖುಷಿ ಆಯ್ತು. It's been long journey Cheetha. ಅದೇ ಕಲೆ ಅವ್ರು ಹೇಳ್ದಂಗೆ ಸೆಟ್ಟಿಗಾಗ್ಲಿ ಇಲ್ಲ ಆರ್ಟಿಸ್ಟ್ ಡೇಟ್ಗಾಗ್ಲಿ ಟೈಮ್ ತಗೊಂತಿತ್ತು. ಬಟ್ ಎಲ್ಲ ಆ, ಕಲೆ ಆಗಲಿ ನಮ್ಮ ನಿರ್ಮಾಪಕರಾಗ್ಲಿ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ಅವ್ರಿಗೆ ಕೊಡಿ, ಅವ್ರಿಗೆ ಅವ್ರಿಗೆ ಕೊಡಿ, ಅವ್ರಿಗೆ.
Extremely happy. ಎಲ್ಲ ಸಿನಿಮಾಗಳಿಂದನೂ ನಾವು ಆಚೆ ಬರ್ಬೇಕಾದ್ರೆ ಯಾವಾಗಲೂ ತುಂಬಾ ಖುಷಿಯಾಗಿ ಬರಲ್ಲ, ಏನೋ ಒಂದು ಡೌಟ್ಗಳಿರುತ್ತೆ. ಬಟ್ ಚೀತಾಲ್ಲಿ ಝೀರೋ ಡೌಟ್ಸ್.
ಈ ಕಣ ಆಡಿಯೋ ಬರಲ್ಲ.
ಖಂಡಿತವಾಗ್ಲೂ ಒಳ್ಳೆ ಸಿನಿಮಾ ಮಾಡಿದೀವಿ ಅನ್ನೋ ನಂಬಿಕೆ ಇದೆ. ಗುರು ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಅಫ್ಕೋರ್ಸ್ ಮೇಘಾರ್ ಕಾಂಬಿನೇಷನ್ ಆ್ಯಂಡ್ ಸಾಕಷ್ಟು ಜನ ಆರ್ಟಿಸ್ಟ್ ಇದ್ದಾರೆ. ನಾನೇ ಈಗ ನೆನೆಸ್ಕೊಂತಿದ್ದೆ, ನೀವು ಆ, ಕಲೆ ಕೇಳಿದಾಗ ಎಷ್ಟು ಜನ ಇದ್ದಾರೆ ಅಂತ. ನಾನೇ ಇನ್ನೂ ತಲೆ ಲೆಕ್ಕ ಹಾಕೊಂತೀನಿ. ಬಟ್ ತುಂಬಾ ಜನ ಆರ್ಟಿಸ್ಟ್ ಇದ್ದಾರೆ ಆ್ಯಂಡ್ ಎಲ್ಲರೂ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಆ, ಆದಷ್ಟು ಬೇಗ ಸಿನಿಮಾ ಎಲ್ರ ಮುಂದೆ ಬರಲಿ ಅನ್ನೋ ಆಸೆ ನನಗೆ. ಆ್ಯಂಡ್ ಅದು ಮಾಡ್ತೀವಿ ಖಂಡಿತವಾಗ್ಲೂ. Thank you
ಮಾರ್ಕೆಟ್ನಲ್ಲಿ ಚೀತಾ ಅಬ್ಬರ ಎಷ್ಟಿರುತ್ತೆ?
ಸರ್. ಮಾರ್ಕೆಟಲ್ಲಿ ಅದು ಅದು ನಾವು ಚೀತಾದ ಏನು ಬಿಟ್ಟಿಲ್ಲ ಅಂದ್ರೆ ಓಪನಿಂಗ್ ಒಂದು ಪೋಸ್ಟರ್ ಬಿಟ್ಟಿದ್ವಿ ಅಷ್ಟೇ.
ಚೀತಾ ಅಬ್ಬರ ಎಷ್ಟಿರುತ್ತೆ?
ಅದಾದ ನಂತರ ಬಟ್ ನನ್ನ ಪ್ರಕಾರ ಚೀತಾದ ಅಬ್ಬರ ಚೆನ್ನಾಗಿರುತ್ತೆ ಮಾರ್ಕೆಟಲ್ಲಿ. ಈಗ ನಮ್ಮ ಟೀಸರ್ ಆಗಲಿ ಸಾಂಗ್ ಆಗಲಿ ಆಚೆ ಬಂದಾಗ ಅ- ಅದು ನೋಡಿದಾಗ ಈಗ ಅದ್ರ ಮೇಲೆ ಅದೇ ನಮ್ಮ ಮಾರಾಟ. That is ಅದನ್ನು ಮುಂದೆ ಇಟ್ಟ ಮೇಲೆ ಮಾರ್ಕೆಟಿಂಗ್ ಹೇಗಾಗತ್ತೆ ಆ್ಯಂಡ್ ಮಾರ್ಕೆಟ್ ಎಷ್ಟು ದೊಡ್ಡದಾಗತ್ತೆ ಅಂತ ನೋಡ್ಬೇಕು.
ನಿಮ್ಮ ಸಿನಿಮಾ ಇದರಲ್ಲಿ ಇದು ಹೈ ಬಜೆಟ್ ಅಲ್ಲಿ ನಿಲ್ಲುತ್ತಾ ಸಿನಿಮಾ ಇದು?
ಹಾ, ಇಲ್ಲ, ಬ- ಮುಂದೆನೂ ಆಗಿದೆ, but this is one of the highest budget films. ಇದು ಕರಾವಳಿ ಎರಡು ಒಂದೇ ನಿಟ್ಟಿನಲ್ಲಿದೆ.
ನಿಮಗೆ ಎಷ್ಟು ಚಾಲೆಂಜ್ ಆಗುತ್ತೆ?
ಆ, ಇತ್ತು ಅಂದ್ರೆ ಮಾರ್ಕೆಟ್ ಅಲ್ಲಿ ಕಲೆ ಏನ್ ರಿಸರ್ಚ್ ಮಾಡಿದ್ರು, ನಾನು ಅಲ್ಲಿಗೆ ಹೋಗಿಲ್ಲ, ಬರೀ ಶೂಟಿಂಗ್ಗೆ ಹೋಗಿದ್ದೆ. ಬಟ್ ಅವ್ರೇನ್ ರಿಸರ್ಚ್ ಮಾಡಿದ್ರು ಅದನ್ನ ನನ್ನ ಆ, ತಲೆಯಲ್ಲಿ ತುಂಬಿಸಿದ್ರು. ಅದು ಬಿಟ್ರೆ ಫಿಸಿಕಲಿ ಒಂದ್ ಸ್ವಲ್ಪ ಟ್ಯಾಕ್ಸಿಂಗ್ ಈ ಸಿನಿಮಾ. ಮೇಡಮ್ ಹೇಳ್ದಂಗೆ ಆ, ಕಲೆಯವರೇ ಡೈರೆಕ್ಟರ್ ಆದ್ರಿಂದ ಡಾನ್ಸ್ ಅಲ್ಲಿ ಕೈ ಕಾಲು ಮುರಿದ್ರು, ಫೈಟ್ ಅಲ್ಲಿ ಕೈ ಕಾಲು ಮುರ್ಕೊಂಡ್ವಿ. ಆ ಅದರಿಂದನೂ ಡಿಲೇ ಆಗಿತ್ತಲ್ಲ, ಕಾಲ್ ಲೇಟ್ ಆಗಿ ಅದರಿಂದ ನಾವು ಹಾಗೆ ಆ ಡ್ಯಾನ್ಸಲ್ಲಿ ಸುಮ್ಮನೆ ಜೋಕ್ ಮಾಡಿದೆ, ಬಟ್ ಫೈಟಲ್ಲಿ ಫೈಟಲ್ಲಿ ಕಾಲ್ ಲೇಟ್ ಆಗಿ ಅದಕ್ಕೂ ಒಂದು ಸ್ವಲ್ಪ ಡಿಲೇ ಆಗಿದ್ದು.
ಫೈಟಲ್ಲಿ ಅಥವಾ ಡ್ಯಾನ್ಸಲ್ಲೂ ಮುಗಿತು.
ಬಟ್ ಫಿಸಿಕಲಿ ಟ್ಯಾಕ್ಸಿಂಗ್, ಬಟ್ ತುಂಬಾ ಸಂತೋಷ ಇದೆ ನಾವು ಮಾಡಿರೋ ಕೆಲಸ ಈ ಸಿನಿಮಾ.
ಸಾಂಗ್ಸ್ ಬಗ್ಗೆ ಹೇಳಿ, ಯಾಕಂದ್ರೆ ನಿಮ್ಮ ಮದುವೆ ಡ್ಯಾನ್ಸ್ ಅಂದಮೇಲೆ ಒಂದು ಜೋಶ್ ಇದ್ದೇ ಇರುತ್ತೆ. ಸೊ ಇವತ್ತಿನ ಡ್ಯಾನ್ಸ್ ಬಗ್ಗೆ ಹೇಳಿ.
ಇದು ಒಂದು ಸ್ವಲ್ಪ ಮೆಲೋ ಸಾಂಗು, ಸೊ ಡ್ಯಾನ್ಸ್ ತುಂಬಾ ಗ್ರೇಸ್ಫುಲ್ ಆಗಿದೆ. ಇದು ಬಿಟ್ಟು ಆ, ಒಂದು ಫನ್ ಸಾಂಗ್ ಇದೆ, ಆಮೇಲೆ ಇಂಟ್ರಡಕ್ಷನ್ ಸಾಂಗ್, ಅದರಲ್ಲಿ ಡ್ಯಾನ್ಸ್ ತುಂಬಾ ಜಾಸ್ತಿ ಹೋಗಿದೆ.
ನಮಸ್ಕಾರ ಎಲ್ರಿಗೂ. ಸೊ ಇವತ್ತು ನಮ್ ಚೀತಾ ಕೊನೆ ದಿನ ಶೂಟಿಂಗ್ ಮುಗಿಸ್ತಾ ಇದೀವಿ. ಈ ಸಿನಿಮಾದಲ್ಲಿ ನನ್ ಪಾತ್ರ ತುಂಬಾನೇ ಡಿಫ್ರೆಂಟ್ ಆಗಿದೆ. ಆ, ಆಮೇಲೆ ತುಂಬಾ ಕಲಾವಿದರಿದ್ದಾರೆ ಈ ಸಿನಿಮಾದಲ್ಲಿ, ಅವರೆಲ್ಲರ ಜೊತೆಗೆ ಕೆಲಸ ಮಾಡಿದ್ದು ತುಂಬಾ ಖುಷಿ ಆಯ್ತು. ನಮ್ಮ ಪ್ರೊಡ್ಯೂಸರ್ ಮ್ಯಾಮ್ ಅಷ್ಟೇ, ಸಿನಿಮಾದಲ್ಲಿ ಎಲ್ಲೂ ಒಂದ್ ಕಡೆ ಕಾಂಪ್ರಮೈಸ್ ಆಗದೆ ಎಲ್ಲಾನು ಕೂಡ ತುಂಬಾ ಚೆನ್ನಾಗಿ ಮಾಡ್ಕೊಟ್ರು. ಹಾಗೆ ನಮ್ಮ Kalai Master ಮೊದಲನೇ ಬಾರಿಗೆ ಡೈರೆಕ್ಷನ್ ಮಾಡ್ತಿದ್ದಾರೆ, ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ thank you so much sir. ಹಾಗೆ ನಮ್ಮ ಗುರು ಸರ್, ಕ್ಯಾಮ್ರಾಮನ್ ಸರ್, ನಮ್ಮೆಲ್ರೂ ತುಂಬಾ ಮುದ್ ಮುದ್ದಾಗಿ ತೋರಿಸಿದ್ದಾರೆ ಈ ಒಂದು ಸಿನಿಮಾದಲ್ಲಿ. ಖುಷಿ ಆಗ್ತದೆ. ಇವತ್ತು ಮುಗಿತಾ ಇದೆ, ಆದಷ್ಟು ಬೇಗ ರಿಲೀಸ್ ಆಗುತ್ತೆ ಅಂತ.
ನಿಮ್ಮ ಪಾತ್ರ ಏನಾಗಿದೆ? ನಿಮ್ಮ ಕ್ಯಾರೆಕ್ಟರ್ ಏನಾಗಿತ್ತು?
ನನ್ ಪಾತ್ರ ಇದ್ರಲ್ಲಿ ಏನಂತ ಹೇಳಿ ಏನಂತ ಹೇಳಿ
ಓ, ನಿಮ್ಗೆ ಹೇಳೇ ಇಲ್ವಾ ಅದು?
ಇಲ್ಲ ಬೇಡ, ಏನ್ ರಿವೀಲ್ ಮಾಡೋದ ಬೇಡವಾ ಅಂತ.
ಮಾಡೋ ಹಾಗಿಲ್ವಾ? ಹೇಳಿ ಹೇಳಿ, ಅವರು ಒಂಚೂರು ಏನು ಹೇಳ್ತೀರಿ ಹೇಳಿ.
ಇಲ್ಲ, ಒಂದ್ ಮಾತು ಮಾತ್ರ ಹೇಳ್ತೀನಿ, ಅವರು ಮಾಡಿರೋ ಪಿಕ್ಚರ್ ಇದುವರೆಗೂ ಆ ಗೆಟಪ್ ಹಾಕಿಲ್ಲ ಅಂತ ಮಾತ್ರ ಪ್ರಾಮಿಸ್ ಮಾತ್ರ ಹೇಳ್ತೀನಿ. ಆ ಥರ ಒಂದು ಕ್ಯಾರೆಕ್ಟರ್ ಮಾಡೋದು.
ನೀವು ಡ್ಯಾನ್ಸ್ನ ತುಂಬ ಇತ್ತೀಚೆಗೆ ನೋಡಿ ಭಾಳ ಫ್ಲೂಯೆನ್ಸ್ ತುಂಬ ಇದಾಗಿದೆ. ಸೊ ಆ ಥರದ್ದು ಏನಾರ ಸಾಂಗ್ ಇದೆ ಅಂತ ಈ ಸಿನಿಮಾದಲ್ಲಿ ಕಾಣ್ಬೋದಾ?
ಆ ಇದೆ ಸರ್. ಅಂದ್ರೆ ಅದೇ ಈಗ ನಾವೊಂದು ಮೆಲೋ ಸಾಂಗ್ ಮಾಡ್ತಾ ಇದೀವಿ, ಅದ್ರಲ್ಲೂ ಇವ್ರು ಹೇಳ್ದಾಗೆ ತುಂಬಾ ಗ್ರೇಸ್ಫುಲ್ ಆಗಿ, ಆಮೇಲೆ ಒಂದ್ ಸ್ವಲ್ಪ ಡಾನ್ಸ್ ನಂಬರ್ ಕೂಡ ಇದೆ.
ಸೊ ನೀವು ನಿಮ್ಮ ಜರ್ನಿಲೇ ಮಾಡಿದಿರೋಂಥ ಪಾತ್ರ ಅಂತ ನೀವು ಒಪ್ಕೊಳ್ಳೋದಕ್ಕೆ ಮೂಲ ಕಾರಣ ಏನು?
ಹ್ಮ್ ನನ್ಗೆ ಒಂದು ಪರ್ಫಾರ್ಮ್ ಮಾಡೋದಕ್ಕೆ ಒಂದೊಳ್ಳೆ ಪ್ಲಾಟ್ಫಾರ್ಮ್ ಸರ್. ನನ್ನನ್ನ ನಾನು ಬೇರೆ ರೀತಿಯಲ್ಲಿ ತೋರ್ಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಕ್ತು. ಸೊ ಹಾಗಾಗಿ ಇದನ್ನ ಒಪ್ಕೊಂಡೆ.
ಈ ಸಿನಿಮಾ ರಿಲೀಸ್ ಆದಮೇಲೆ ಬೇರೆ ಶೇಡ್ಸ್ಗಳ ಪಾತ್ರ ಬರುತ್ತೆ ಅನ್ನೋ ಒಂದಷ್ಟು ಕಾನ್ಫಿಡೆನ್ಸ್ ಇದೆಯಾ ನಿಮಗೆ?
ಹಾ, ಖಂಡಿತವಾಗ್ಲೂ ಇದೆ.
ಇಲ್ಲ, ಹೇಳ್ತಿದ್ದಾರೆ ಇದು ಒಂದು ನಿಮಗೆ ಹೀರೋಯಿನ್ಸ್ಗೆ ಕಂಪೇರ್ ಮಾಡಿದ್ರೆ ಆ ಕ್ಯಾರೆಕ್ಟರ್ ಅಲ್ಲಿ ಏನಾದ್ರು ಡಿಫ್ರೆಂಟ್ ಇದೆಯಾ? ಅಂದ್ರೆ ಬರ್ತಾರೆ, ಗ್ಲಾಮ್ ಗ್ಲಾಮ್ ಲುಕ್ ಅಲ್ಲಿ ಬರ್ತಾರೆ. ಅಫ್ಕೋರ್ಸ್ ಒಂದಷ್ಟು ಅವ್ರಿಗೆ ಒಂದಷ್ಟು ಹೀರೋಯಿನ್ಸ್ಗೆ ಪಾತ್ರದ ಮೇಲೆ ತೂಕ ಇರುತ್ತೆ, ಪಾತ್ರ ಕೊಟ್ಟಿದ್ದಾರೆ. ಸೊ ನಿಮ್ದು ಏನಾದ್ರೂ ತೂಕ ಇರೋ ಪಾತ್ರನ ಹೇಗೆ ಏನು?
ಖಂಡಿತವಾಗ್ಲೂ ತೂಕ ಇದೆ ಈ ನನ್ನ ಪಾತ್ರಕ್ಕೆ, ಇದ್ರಲ್ಲಿ ತುಂಬಾನೇ ತೂಕ ಇದೆ. ಸರ್ ಹೇಳ್ದಂಗೆ ಇದ್ರಲ್ಲಿ ನಾನು ಒಂದು ಬೇರೆ ಗೆಟಪ್ ಅಲ್ಲೇನೆ ಕಾಣಿಸ್ಕೊಳ್ತೀನಿ. ಹಾ, ಇದೆ. <laughs>
ಆ ಗೆಟಪ್ ಯಾವಾಗ ರಿವೀಲ್ ಮಾಡ್ತೀರಾ ಇವರು?
ಸರ್, ಆದಷ್ಟು ಬೇಗ. ಏನಕ್ಕಂದ್ರೆ ನಾನು ಇದುವರೆಗೂ ಪಬ್ಲಿಸಿಟಿ ಮಾಡಿಲ್ಲ.
ಸಿನಿಮಾ ಬಿಫೋರೇ ರಿವೀಲ್, ಸಿನಿಮಾದಲ್ಲಿ ನೋಡ್ಬೇಕಾ ಅಂತ ಕೇಳಿ.
ಇಲ್ಲ ಇಲ್ಲ ಇಲ್ಲ, ಸಿನಿಮಾ ಬಿಫೋರೇ ಮಾಡ್ತೀವಿ. ಏನಕ್ಕಂದ್ರೆ ಸರ್, ಪ್ರತಿಯೊಬ್ರು ಹೀರೋಯಿನ್ ಇದ್ದಾರೆ ಅಂದ್ರೆ ಒಂದ್ ಎರಡು ಸಾಂಗ್ ಸುಮ್ಮನೆ ಆ ಥರ ಅವ್ರ ಮೇಲೂ ಕತೆ ಟ್ರಾವೆಲ್ ಆಗುತ್ತೆ. ಸೆಕೆಂಡ್ ಹಾಫ್ ಅವರೇ ಟ್ರಾವೆಲ್ ಮಾಡಕ್ ಒಂದು ದಾರಿ ಮಾಡ್ಕೊಡ್ತಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಒಬ್ಬೊಬ್ರದ್ದು ಪ್ರತಿಯೊಬ್ರು ಹೀರೋದಾಗ್ಲಿ, ವಿಲ್ಲನ್ಸ್ಗಳದಾಗ್ಲಿ, ಫ್ಯಾಮ್ಲಿದಾಗ್ಲಿ, ಫ್ರೆಂಡ್ಸ್ ಫ್ರೆಂಡ್ಸ್ಗಳದಾಗ್ಲಿ, ಆಮೇಲೆ ಸಾರಿ ಕೆ ಆರ್ ಪೇಟೆ ಸರ್, ಆಮೇಲೆ ಆ, ಗುರು ಸರ್, ಜಗ್ಗೇಶ್ ಸರ್ ಮಗ ಅವರು ಇದರಲ್ಲಿ ಮಾಡೋದು. ಪ್ರತಿಯೊಬ್ಬರು ಕ್ಯಾರೆಕ್ಟರ್ದು ಒಂದೊಂದು ಸ್ಟೋರಿ ಇದೆ ಸರ್. ಇದು ಏನಕ್ಕಂದ್ರೆ ಮಾರ್ಕೆಟ್ ಅಂತ ಬಂದಾಗ ಅಲ್ಲಿ ಒಂದು ಕಥೆನೇ ಇದೆ ಒಬ್ಬೊಬ್ರದ್ದು. ಆ ಲೋಕನ ನೋಡ್ಬೋದು ಖಂಡಿತ.
ಮಾರ್ಕೆಟ್ ಅಂತಂದ್ರೆ ಚೀಟ ಇದ್ರೆ ಆಗಲ್ಲ, ಹೂವಾದ್ರು ಇರ್ಬೇಕಲ್ಲ.
ಹಾ, ಅದೇ ಹೂವ ಅವರು ಸರ್.
ಫಸ್ಟ್ ಟೈಮ್ ಡೈರೆಕ್ಷನ್ ಹೀರೋ ಹೀರೋಯಿನ್ಗೆ ಹೇಳಿದ ತರಾನೇ ಯಾವ ತರ ನರೇಷನ್ ಕೊಟ್ಟಿರ್ತೀರ ಅವ್ರಿಗೆ, ಅದೇ ತರ ಚೀತಾ ಸಿನಿಮಾ ಬಂದಿದ್ಯಾ? ಅದರ್ವೈಸ್ ಏನಾದ್ರೂ ಬೇರೆ ತರ ಏನಾದ್ರು ಮಿಕ್ಸ್ ಎಲ್ಲ ಆಗಿದ್ಯಾ ಸ್ಟಾರ್ಟ್ ಮಾಡಿದಾಗ, ಹೇಗೆ?
ಮೇಡಮ್, ಆ ಈ ವಿಚಾರಕ್ಕೆ ಒಂದು ಖುಷಿಯಾಗಿ ಒಂದು ಮಾತು ಹೇಳ್ಬೇಕಂದ್ರೆ, ಸಿನಿಮಾನ ಇದು ಅಚ್ಚುಕಟ್ಟಾಗಿ ಮಾಡಿರೋದಕ್ಕೇನೆ ಇದೇ ಪ್ರೊಡ್ಯೂಸರ್ ನನಗೆ ಐವತ್ತನೇ ಪಿಕ್ಚರ್ ನೀನೇ ಡೈರೆಕ್ಷನ್ ಮಾಡು ಅಂತ ಹೇಳೋರು. ನನಗೆ ಇದೇ ಪ್ರೊಡ್ಯೂಸರ್ ನನಗೆ ಆ, ಅದೇ ಪ- ಪ- ಇದನ್ನ ನೀನೇ ಡೈರೆಕ್ಷನ್ ಮಾಡಿ ಅಂತ ಹೇಳಾರೆ.
ಸೇಮ್ ಕಾಂಬಿನೇಷನ್ ಇನ್ನೊಂದು ಸಿನಿಮಾ.
ಹಾ, ನೆಕ್ಸ್ಟ್ ಅದೇ ಹೇಳೋರೆ. ಇದಕ್ಕಿಂತ ಖುಷಿ.
ನಿಮ್ಮ ಐವತ್ತನೇ ಸಿನಿಮಾ ಕಮಿಟ್ ಆಗಿದೆ ಇವಾಗ.
ಇಷ್ಟು ಚೆನ್ನಾಗಿ ಮಾಡಿದಾರಲ್ಲ.
ಕಲೆ ಮೇಲೆ ನನಗೆ ಎಷ್ಟು ಕಾನ್ಫಿಡೆನ್ಸ್ ಇದೆ ಅಂದರೆ, ತುಂಬ ವರ್ಷಗಳಿಂದ ಮೆರವಣಿಗೆ ಕಲೈ ಫಸ್ಟ್ ಟೈಮ್ ಕೊರಿಯೋಗ್ರಾಫ್ ಮಾಡಿದ್ರು ನನ್ನ ಸಿನಿಮಾಗೆ. ಸೊ ಅವತ್ತಿಂದ ಸಾಕಷ್ಟು ವರ್ಷಗಳಿಂದ ಕೆಲಸ ಮಾಡ್ತಿದ್ದೀವಿ. ಆ, ಕಲೆ ಪ್ಯಾಷನ್ ಬಗ್ಗೆ ಆ, ನನಗೆ ಯಾವಾಗಲೂ ಒಂದು ನಂಬಿಕೆ ಇತ್ತು. ಬಟ್ ಈ ಸಿನಿಮಾ ಮಾಡಿದ ಮೇಲೆ ಕಲೆ ಎಷ್ಟು ಸಿನಿಮಾ ಡೈರೆಕ್ಷನ್ ಮಾಡ್ತೀನಿ ಅಂದ್ರೆ ನಾನು ಖಂಡಿತವಾಗ್ಲೂ ಹ್ಞೂ ಅಂತೀನಿ. ಆ, ನಮ್ಮ ಪ್ರೊಡ್ಯೂಸರು ಅಷ್ಟೇ, ಅವ್ರ ಐವತ್ತನೇ ಸಿನಿಮಾ ಅಂದ್ರೆ ನಾನು ಯಾಕೆ ನೆಕ್ಸ್ಟ್ ಸಿನಿಮಾನೇ ಮಾಡ್ಬೋದಲ್ಲ ಅನ್ನೋಷ್ಟು ಕಾನ್ಫಿಡೆನ್ಸ್ ಇರ್ತೀನಿ.
ಸಿನಿಮಾದಲ್ಲಿ ಜಾತಿ ಧರ್ಮದ ಬಗ್ಗೆ ಏನಾದ್ರು, ನೀವು ಆ ಟ್ಯಾಟು ಹೇಗೆ ಮೂರು ಧರ್ಮನ?
ಹಾ, ಎಕ್ಸಾಕ್ಟ್ಲಿ. ಅಂದ್ರೆ ಮಾರ್ಕೆಟಲ್ಲಿ ಎಲ್ಲ ವರ್ಗದವರು ಇರ್ತಾರೆ, ಎಲ್ಲ ಜಾತಿಯವರು ಇರ್ತಾರೆ. ಸೊ ಎಲ್ಲರೂ ಒಂದೇ ಅಂತ ಹೇಳೋ ಒಬ್ಬ ಹುಡುಗ, ಅವನು ಅನಾಥ. ಮಾರ್ಕೆಟಲ್ಲೇ ಮಾರ್ಕೆಟಲ್ಲಿ ಇರೋರೇ ಅವನ್ನ ಬೆಳೆಸಿರ್ತಾರೆ. ಸೊ ಎಲ್ಲರೂ ಒಂದೇ, ಎಲ್ಲರೂ ಒಂದೇ, ಒಂದೇ ಕುಟುಂಬ ಅನ್ನೋ ಭಾವನೆಯಲ್ಲಿ ಇರ್ತಾನೆ ಅವನು.
ಸೊ ಈ ತರದ ಕಥೆಗಳು ತುಂಬಾ ಬಂದಿದೆ, ಮಾಫಿಯಾ ಬರ್ತಾನೆ, ಅಲ್ಲಿ ಬರ್ತಾನೆ ಅಂತ. ನಿಮ್ಮ ಸಿನಿಮಾ ಯಾವ ತರ?
ಅಂದ್ರೆ ಆ, ಇತ್ತೀಚೆಗೆ ಎಲ್ರ ಮನೇಲೂ ನಡೀತಿರುವಂತ ಒಂದು ಡಿಸ್ಕಷನ್, ನಾವು ತಿನ್ನೋ ಪದಾರ್ಥದಲ್ಲಿ ಕೆಮಿಕಲ್ಸ್ ಮಿಕ್ಸ್ ಮಾಡ್ತಾರೆ, ಅದು ಪ್ಯೂರ್ ಆಗಿರಲ್ಲ ಅಂತ ನಡೀತಾರೆ. ಸೊ ಮಾರ್ಕೆಟಲ್ಲಿ ಕೆಲಸ ಮಾಡೋ ಒಬ್ಬ ಕೂಲಿ ಅವನು ಅದ್ರ ವಿರುದ್ಧ ಹೇಗೆ ಹೋರಾಡ್ತಾನೆ, ಅಷ್ಟು ದೊಡ್ಡ ಸಮಸ್ಯೆ ವಿರುದ್ಧ ಹೇಗೆ ಹೋರಾಡ್ತಾನೆ ಅನ್ನೋದು ನಮ್ಮ ಕಥೆಯ ಮೂಲ.
ಮಾಫಿಯಾ ಕರಾಳ ಅನಾವರಣ ಮಾಡ್ತೀರಾ ಅಥವಾ ಈ ಕಡೆ ಸಿಗಾಕೋತೀರಾ ಅಂತ?
ಹಾ ಸರ್.
ಮಾಫಿಯಾ ವಿಚಾರ ಅನಾವರಣ ಆಗುತ್ತೋ ಅಥವಾ ಗೌಪ್ಯವಾಗಿ ಉಳಿದು ಹೋಗುತ್ತಾ?
ಇಲ್ಲ, ಆಗತ್ತೆ, ಸಿನಿಮಾಲ್ಲಿ ಆಗತ್ತೆ.
ಏನಾದ್ರು ಇನ್ಸ್ಪೈರ್ ಸರ್, ಮಾಫಿಯಾ ಅಂತ ಬಂದಾಗ ರಿಯಲ್ ಇನ್ಸಿಡೆಂಟ್?
ರಿಯಲ್ ಇನ್ಸಿಡೆಂಟ್ ಅಂದ್ರೆ ನಾ ಪ್ರತಿಯೊಂದು ಲೈನು ಹಂಗೆ ಅನ್ಸುತ್ತೆ ಮೇಡಮ್. ನಾವ್ ಎಲ್ಲೋ ಒಂದ್ ಕಡೆ ಓಡಾಡ್ತಾ ಇದೀವಿ, ಏನಾದ್ರು ಮಾಡ್ತಾ ಇದೀವಿ, ನಮ್ಗೆ ಎಲ್ಲೋ ಒಂದು ಸ್ಪಾರ್ಕ್ ಆದಾಗ ಇದು ಒಂದು ಹೊಸ ವಿಷಯ ನಮ್ಗೆ ಸರ್ಪ್ರೈಸ್ ಅನ್ಸುತ್ತಲ್ಲ. ನಾನು ಇದೊಂದು ಹೊಸ ಲಾಕಂಡ್ ನೋಡಿದೀವಿ ಅಂದಾಗ ಇದನ್ನ ನಾನು ಫಸ್ಟ್ ಒಂದು ಫೈವ್ ಇಯರ್ಸ್ ಬ್ಯಾಕ್ ಕೊರಿಯೋಗ್ರಾಫರ್ ಆಗಿದ್ದಾಗ್ಲೇ ಒಂದು ಮಾರ್ಕೆಟ್ ಸಾಂಗ್ ಈ ತರ ಮಾಡ್ಕೊಂಡು ಹೋದಾಗ ಅಲ್ಲಿರೋ ಫ್ರೆಂಡ್ಸ್ಗಳು ಅದ್ರಲ್ಲ ಅವ್ರ ಹತ್ರ ಪ ನೋಡುವಾಗ ನಂಗೆ ಅದು ವಸ್ತು ಅನ್ನಿಸ್ತು. ಆ ಲೋಕ ಆ ಲೋಕನ ನಾವು ಸಿನಿಮಾನ ಹಾಗೆ ಮಾಡಿದ್ರೆ ಚೆನ್ನಾಗಿರುತ್ತಲ್ಲ ಅಂದ್ಬಿಟ್ಟು ಆ ರೀತಿ ಆಗಿರೋದು.
ಸರ್, ಈಗ ಧರ್ಮ ಅಂತ ಬಂದಾಗ ಸ್ವಲ್ಪ ಅಲರ್ಟ್ ಆಗಿರ್ಬೇಕು. ಬಾಕ್ಸಿಂಗ್ ವಿಚಾರವಾಗಿ ಒಂದು ಸಮುದಾಯ ಬಂದಿದೆ, ನೀವು ಅದಕ್ಕೆಲ್ಲ ಮುತುವರ್ಜಿ ವಹಿಸ್ಕೊಂತೀರಿ?
ಧರ್ಮ
ಯಾಕಂದ್ರೆ ಎಲ್ಲ ಮೂರು ಧರ್ಮ ಇದೆ.
ಮೇಡಮ್, ಅದೇ ಯಾವುದು ಬೇರೆ ಬೇರೆ ಎಲ್ಲ ಎಲ್ಲ ಒಂದೇ ಅನ್ನೋದೇ ನಮ್ಮ ಸಿನಿಮಾದಲ್ಲಿರುತ್ತೆ.
ಸರ್, ಹಂಗಾದ್ರೆ ರೀತಿ ಸಿನಿಮಾ ಮಾಡೋದ್ರಿಂದ ಇವ್ರ ಬಗ್ಗೆ ಗೊತ್ತಾಗಿ ಅದು
ಇಲ್ಲ, ಕೇರ್ ಪೇಟ್ ಹಾ ಇಲ್ಲ, ತುಂಬಾ ಸಾಂಗ್ ನಾನು ಮಾರ್ಕೆಟಲ್ಲಿ ಕೊರಿಯೋಗ್ರಫಿ ಮಾಡ್ತಾ ಇದ್ದೆ. ಅವಾಗ ನಾನು ಅಲ್ಲೊಂದು ಕೆಲವೊಂದು ಜನ ಫ್ರೆಂಡ್ಸ್ ಆಗ್ತಾರಲ್ಲ, ಅವ್ರ ಲೈಫ್ ಸ್ಟೈಲ್ ಹೆಂಗಿದೆ ಇದನ್ನೆಲ್ಲ ನೋಡ್ತಾ ಇದ್ದಾಗ ಅದು ನನ್ಗೊಂದು ಹೊಸ ಲೋಕ ಅನ್ನಿಸ್ತು. ಆಮೇಲೆ ಆ ಥರ ಕಂಟೆಂಟ್ ಯಾವುದು ಬಂದಿಲ್ಲ ಇದುವರೆಗೂ. ಒಂದು ಮಾರ್ಕೆಟಲ್ಲೇ ಇಡೀ ಪಿಕ್ಚರ್ ಅಂದ್ಬಿಟ್ಟು ಇದುವರೆಗೂ ಮೊದಲು ಒಂದೊಂದು ಪೋರ್ಷನ್ ಆಗಿ ಬರೋದಷ್ಟೇ, ಇಡೀ ಸ್ಟೋರಿನೇ ಮಾರ್ಕೆಟಲ್ಲೇ ಇರೋದು ಆ ಥರ ಯಾವುದು ಬಂದಿಲ್ಲ. ಅದಕ್ಕೆ ಮಾ- ಮಾಡ್ತಾ ಇರೋದು ಸರ್
ಕಲಾಸಿಪಾಳ್ಯ ಎಲ್ಲ ಬಂದಾಗೆಲ್ಲ ಆ ಸುತ್ತ ಬ್ಯಾಕ್ ಡ್ರಾಪಲ್ಲಿ ಇರೋದು ಸರ್.
ಅಷ್ಟೆ. ಅಲ್ಲಿ
ಮಾಸ್ಟರ್ ಮಾಸ್ಟರ್ ನೀವು ಮುಂಚೆ ಡ್ಯಾನ್ಸ್ ಮಾತ್ರ ಮಾಡ್ತಿದ್ರು, ಆ ಸಾಂಗ್ ಏನಿದೆ ಅಲ್ಲಿಗೆ ಫಿನಿಶ್ ಆಗ್ತಾ ಇತ್ತು ಸಿನಿಮಾಗೆ. ಈಗ ನೀವು for the first time direction track ಬಂದಿದ್ದೀರಾ, ಈಗ ಜವಾಬ್ದಾರಿ ಇನ್ನೂ ಜಾಸ್ತಿ ಆಗಿದೆ. ಈಗಿನ ಸದ್ಯದ ಸ್ಥಿತಿ ನೋಡಿದ್ರೆ ಸಿನಿಮಾ ರಂಗದ್ದು ಇನ್ನೂ ಜಾಸ್ತಿ, ಯಾಕಂದ್ರೆ ಸಿನಿಮಾನ ಪ್ರಮೋಟ್ ಮಾಡ್ಕೋಬೇಕು, ಥಿಯೇಟರ್ಗೆ ಜನರನ್ನ ಕಳ್ಸೋ ಟಾಸ್ಕ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಸೊ ಅದಕ್ಕೆ ಯಾವ ತರ ರೆಡಿ ಆಗಿದ್ದೀರಾ, ಅದೆಷ್ಟು ಚಾಲೆಂಜಿಂಗ್ ಆಗಿದೆ, ಏನಾದ್ರೂ ಡಿಫ್ರೆಂಟ್ ಆಗಿ ಏನಾದ್ರೂ ಪ್ರಯತ್ನ ಪಟ್ಟಿದ್ದೀರಾ ಅಂತ?
ಇಲ್ಲ, ಖಂಡಿತ ಮೇಡಮ್, ನೀವು ಕೇಳಿದ್ದು ಸತ್ಯವಾದ ಮಾತೆ. ಇವಾಗ ಏನಕ್ಕಂದ್ರೆ ನಾನು ನಾರ್ಮಲ್ ಆಗಿ ಒಂದು ಆಡಿಯನ್ಸ್ ಆಗಿರೋನು, ಒಂದು ಟ್ರೈಲರ್ ಬರೋವಾಗಲೇ ಆಡಿಯನ್ಸ್ ಡಿಸೈಡ್ ಆಗ್ತಾರೆ, ನಾನು ಇದನ್ನ ಥಿಯೇಟ್ರಲ್ಲಿ ನೋಡ್ಬೇಕಾ ಅಥವಾ ಓ ಟಿ ಟಿಯಲ್ಲಿ ನೋಡ್ಬೇಕಾ ಅನ್ನೋದು. ಏನಕ್ಕಂದ್ರೆ ಅವ್ನ್ಗ ಡಿಸೈಡ್ ಮಾಡ್ತಾರೆ.
ನೋಡ್ಬೇಕಾ ಬೇಡವಾ ಅನ್ನೋದು ಡಿಸೈಡ್ ಮಾಡ್ಬಿಡ್ತಾರೆ.
ಆ- ನಾವು ಅವ್ರಿಗೆ ಏನಾರು ಒಂದು ಸರ್ಪ್ರೈಸು, ಆ ವಿಷುವಲ್ ಆಗಲಿ ಏನೇ ಆಗ್ಲಿ ನಾವು ಕೊಟ್ಟಾಗ ಅವ್ರೇನ್ ಮಾಡ್ತಾರೆ, ಇಲ್ಲ ನಾನು ಈ ಪಿಕ್ಚರ್ ನಾನು ಥಿಯೇಟ್ರಲ್ಲೇ ಬಂದು ನೋಡ್ಬೇಕು ಅಂದ್ಬಿಟ್ಟು ಅವ್ರು ಡಿಸೈಡ್ ಆಗ್ತಾರೆ. ಇವಾಗಿರೋ ಪ-
ಜೊತೆಗೆ ನೀವು ಚೆನ್ನಾಗಿ ಚೆನ್ನಾಗಿ ಜನ ಕೇಳಿರ್ತಾರೆ, ಚೆನ್ನಾಗಿದೆ ಅಂತ ಅನ್ಸುತ್ತೆ
ಇಲ್ಲ, ಅದು ಇಲ್ಲ ಮೇಡಮ್, ಇವಾಗ ನನಗ್ ತಿಳಿದಂಗೆ ಇವಾಗ ನಮ್ಗೆ ಸಿಕ್ಕಿರೋದೇ ಆರ್ ತಿಂಗಳ ಸಿನಿಮಾ ಅವಧಿ.
ಟಾಸ್ಕ್ಗಳಿದೆ.
ಏನಕ್ಕಂದ್ರೆ ಇನ್ನ ಒಂದು ಆರ್ ತಿಂಗಳು ಬಂದ್ಬಿಟ್ಟು ಕ್ರಿಕೆಟ್ ಈ ಮಳೆ ಇದರಿಂದಾನೇ ಹೋಗ್ತೈತೆ. ನಮ್ಗೆ ಕರೆಕ್ಟ್ ಆಗಿ ಸಿಗೋದೇ ಒಂದ್ ಆರ್ ತಿಂಗಳು ಸಿನಿಮಾ ರಿಲೀಸ್ ಮಾಡ್ದಾನೆ ಕರೆಕ್ಟ್ ಆಗಿ. ಜನ ಅಂತೂ ಥಿಯೇಟರ್ಗೆ ಬರೋದು ನಿಲ್ಸಿಲ್ಲ ಮೇಡಮ್, ಬರ್ತಾರೆ ಖಂಡಿತ. ನಾವು ಒಳ್ಳೆ ಮೂವಿ ಕೊಟ್ಟಾರೆ ಖಂಡಿತ ಒಳಗ್ ಬಂದೇ ಬರ್ತಾರೆ. ಆದ್ರೆ ಅವ್ರಿಗೆ ತಲುಪಿಸ್ಬೇಕು. ನಾನ್ ನಿಮ್ಮವರೆಗೂ ನಾನು ಈ ತರ ಪಿಕ್ಚರ್ ಬರುತ್ತೆ ಅಂತ ನಾನು ನಿಮ್ಗೆ ಹೇಳಲಿಲ್ಲ ಅಂದ್ರೆ ಯಾವ್ದಾವ್ದು ಪಿಕ್ಚರ್ ಅಂತಾನೆ ಕೇಳ ಕೇಳ್ತಾರೆ. ಪ್ರತಿಯೊಂದು ಮನೆಗೂ ಒಂದು ಚೀತಾ ಅಂತ ಮೂವಿ ಅವ್ರು ತಲುಪಿಸಿದ್ರೇನೆ. ಇಲ್ಲ, ನಾನು ಹೇಳೋದು ಒಳಗ್ ಬಂದಾದ್ಮೇಲೆ ಚೆನ್ನಾಗಿದ್ಯಾ ಚೆನ್ನಾಗಿಲ್ವ, ಅಟ್ಲೀಸ್ಟ್ ನನ್ನನ್ನ ಬೈಬೇಕಾ ಅಥವಾ ಹೊಗಳ್ಬೇಕು. ಅದು ಏನು ಬೈದೇನೋ ಹೊಗಳ್ದೇನೋ ಹಂಗೆ ಇದ್ದ ಅಂದ್ರೆ ನಮಗ್ ಇಷ್ಟು ಇವಾಗ ಎರಡು ವರ್ಷ ಶ್ರಮ ಹಾಕಿದ್ವಿ, ಐದು ವರ್ಷ ಆ, ಶ್ರಮ ಇದೆ, ಇಲ್ಲಾಂದ್ರೆ ಒಂದು ಮುನ್ನೂರು ಜನ ಡೈಲಿ ದುಡ್ದು ಶ್ರಮ ವೇಸ್ಟ್ ಆಗೋದು. ಆ ಶ್ರಮ ಒಂದು ನಾವು ತಪ್ಪು ಮಾಡಿದೀವ ಸರಿ ಮಾಡಿದೀವ ಅಂತ ಗೊತ್ತಾಗೋದು ಅವ್ರು ಬಂದು ಥಿಯೇಟರ್ ಅಲ್ಲಿ ನೋಡಿದಾಗ ಮಾತ್ರ ಸಾಧ್ಯ
ಎಷ್ಟು ಆ್ಯಕ್ಷನ್ ಸರ್?
ಸರ್. ಆರ್ ಫೈಟ್ ಇದೆ ಸರ್. ಸರ್ ಕಮರ್ಷಿಯಲ್ಗಂತೂ ಎಲ್ಲೂ ಕೊ- ಕೊರತೆ ಇಲ್ಲ ಸರ್.
ಬಹುತೇಕ ಸಾಂಗು ಸಹಿತ ಕವರ್ ಮಾಡ್ಬಿಡುತ್ತೆ ಸಿನಿಮಾ.
ಹಾ, ಇಲ್ಲ, ಸ್ಟೋರಿನೂ ಇದೆ. ಯಾ ಆ, ನಾವು ಸಾಂಗ್ ಇಟ್ಟಿದೀವಿ ಅಂದ್ರೆ ಫೈಟು ಇದೆ ಅಂದ್ರೆ ಕತೆ ಒಳಗೆ ಹೋಗಿರ್ತೀವಿ. ಎಲ್ಲೂ ಕಮರ್ಷಿಯಲ್ ಆಗಿ ಸುಮ್ಮನೆ ಇಲ್ಲಿ ಸಾಂಗ್ ಹಾಕ್ಬೇಕು ಅಂತ ಯಾವ್ದು ಒಳಗ್ ಬಂದಿರಲ್ಲ ಸರ್ ಫುಲ್ ಆಗಿ. ಆಮೇಲೆ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ನಮ್ ಗುರು ಸರ್ ನನ್ಗೆ ಇಡೀ ಪಿಕ್ಚರ್ಗೆ ನನ್ಗೆ ದೊಡ್ಡ ಶಕ್ತಿ ಇವರು. ಸಿನಿಮಾ ವಿಜುವಲ್ಸ್ ಅಂತೂ ತುಂಬಾ ತುಂಬಾನೇ ನಾನೇನ್ ಅನ್ಕೊಂಡು ಅದು ಎರಟಷ್ಟು ತುಂಬಾ ಚೆನ್ನಾಗಿ ತೆಗೆದುಕೊಟ್ಟವ್ರು ಸರ್.
ಪಾತ್ರ
<laughs>
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗುರುಪ್ರಸಾದ್ ನರ್ನಾಡ್ ಅಂತ. ಸೊ ಆ್ಯಕ್ಚುಲಿ ಮಾಸ್ಟರ್ ಈ ಸಬ್ಜೆಕ್ಟ್ ಸ್ಟಾರ್ಟ್ ಮಾಡಿದಾಗಿಂದನೂ ನಾನು ಅವರಿಗೆ ಫಸ್ಟ್ ಕೇಳಿದ್ದು, ಮಾಸ್ಟರ್ ಇಷ್ಟು ದೊಡ್ಡ ಕ್ಯಾನ್ವಾಸ್ನ ಹೆಂಗ್ ಮಾಸ್ಟರ್ ಹ್ಯಾಂಡಲ್ ಮಾಡೋದು ಅಂತ. ಯಾಕಂದರೆ ಒಂದು ಮಾರ್ಕೆಟ್ನೇ ಆ್ಯಕ್ಚುಲಿ ನಾವು ಸೆಟ್ ಹಾಕ್ಬಿಟ್ಟು ಅಲ್ಲಿ ಕಂಪ್ಲೀಟ್ ಅದ್ರೊಳಗಡೆ ಒಂದು ಸ್ಟೋರಿ ಹೇಳಬೇಕು ಅಂತಂದರೆ, ಸೊ ನಾವೇ ಒಂದು ಜನರಲ್ ಆಗಿ ಮಾರ್ಕೆಟಿಗೆಲ್ಲ ಹೋದಾಗ ಕಂಪ್ಲೀಟ್ ಬರೀ ಆ ಜನಜಂಗುಳಿ ಎಲ್ಲ ಅದೇ ಇರುತ್ತೆ. ಸೊ ನಮಗೆ ಪ್ರತಿ ಫ್ರೇಮಲ್ಲೂ ನಮ್ಗೆ ಆ ಆ ಜನ, ಅಷ್ಟು ಜನ, ನಾವೆಲ್ಲ ಅದನ್ನೆಲ್ಲ ಹೆಂಗೆ ಹ್ಯಾಂಡಲ್ ಮಾಡೋದು ಅಂತಂದ್ರೆ, ಬಟ್ ಅವರು ಅವರ ಸ್ಟೋರಿ ಮೇಲೆ ಇರೋಂಥ ಕ್ಲಾರಿಟಿ, ಆ್ಯಕ್ಚುಲಿ ಅವರು ಅವರೇ ಅಂದರೆ ಪ್ರತಿಯೊಂದು ಹಂತದಲ್ಲೂ ಆ್ಯಕ್ಚುಲಿ ನಮಗೆ ಮಾರ್ಕೆಟ್ ಆ್ಯಕ್ಚುಲಿ ಹಿಂಗಿರುತ್ತೆ, ಹಿಂಗೆ ಅಂದರೆ ಪ್ರತಿಯೊಂದು ಸೆಟ್ ಹಾಕ್ಬೇಕಾದ್ರೂ ಅಷ್ಟೇ, ಯಾವ್ಯಾವ ಥರ ನಮಗೆ ಕೆ ಆರ್ ಮಾರ್ಕೆಟ್ದೆಲ್ಲ ಯಾವ ಥರ ಫೀಲ್ ಇದೆ ಅಂತೆಲ್ಲ ಅವರೆಲ್ಲ ಎಕ್ಸ್ಪ್ಲೈನ್ ಮಾಡಿ ನಮಗೆ. ಸೊ ಸಿನಿಮಾ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಪ್ರಜ್ವಲ್ ಸರ್ ಈ ಸಿನಿಮಾದಲ್ಲಿ ಆ್ಯಕ್ಚುಲಿ ಫ್ಯಾನ್ಸಿಗೆ ಒಂದು ಒಳ್ಳೆ ಟ್ರೀಟ್ ಕೊಡ್ತಾರೆ, ಅದಂತೂ ಪಕ್ಕ.
ಡೇ ನೈಟ್ ಆಗಿ ಶೂಟಿಂಗ್ ಆಗಿದೆಯಾ ಅಥವಾ ಡೇ ಎಫೆಕ್ಟ್ಸ್ ಇದೆಯಾ?
ಇಲ್ಲ, ಡೇನೂ ಆಗಿದೆ, ನೈಟು ಆಗಿದೆ ಸರ್ ಎಲ್ಲ.
ಅಂದರೆ ಡಬಲ್ ಕಾಸ್ಟ್ ಇಟ್ಟು ಕೆಲಸ ಆಗಿದೆ.
ಹಾಂ, ತುಂಬ ಆಗಿದೆ ಸರ್. ಸೊ ಆ್ಯಕ್ಚುಲಿ ಅಂದರೆ ಮಾರ್ಕೆಟಲ್ಲಿ ಡೇನೂ ಶೂಟ್ ಮಾಡಿದ್ವಿ ಮತ್ತು ನೈಟು ಶೂಟ್ ಮಾಡಿದ್ವಿ.
ಈ ಮಾರ್ಕೆಟಲ್ಲೆಲ್ಲ ಶೂಟ್ ಮಾಡೋಕೆ ಸ್ವಲ್ಪ ಮೂವ್ಮೆಂಟ್ಸ್ಗಳಿಗೆ ಸ್ಟಡಿ ಕ್ಯಾಮ್ರಾ ಜಾಸ್ತಿ ಬಳಕೆ ಮಾಡ್ತಾರೆ ಅಂತ, ಆ- ಆ ಥರದ್ದೇನೋ ಬಳಕೆ ಆಗಿದೆ?
ಹೌದು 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 ಸರ್, ಆ್ಯಕ್ಚುಲಿ ನಾವು ಅಂದರೆ ಕ್ಲೈಮ್ ಆ ಥರ ಅಂದರೆ ಸ್ಟಡಿ ಕ್ಯಾಮು ಪ್ರತಿಯೊಂದು ಅಂದರೆ ಟೆಕ್ನಾಲಜಿ ಏನೇನು ಬಳಕೆ ಮಾಡ್ಬೇಕು ಎಲ್ಲವನ್ನು ಮಾಡ್ಕೊಂಡಿದ್ದೀವಿ.